ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂದ್ಕೊತಿದ್ದೀನಿ. Welcome back to the Mr and Mrs Gangolli vlogs. ಪಾಲಕ್ ಸೊಪ್ಪಿನ ಗ್ರೇವಿ ಮಾಡೋಣ ಅಂದ್ಕೊಂಡಿದ್ದೀನಿ, ಬನ್ನಿ. ಆಲೂಗಡ್ಡೆ ಪಲ್ಯ ಮಾಡಲಾ ಅಥವಾ palak grevy ಮಾಡಲಾ ಅಂತ ನಾವು ನಮ್ಮ ಬಾಸ್ನು ಒಂದ್ಸಲ ಕೇಳ್ಬಿಡೋಣ. palak grevy ಮಾಡಲಾ?
ಮಾಡು.
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ನಾ ಹೇಳ್ದಂಗೆ ಆಯಿತು. ಇವತ್ತಿನ ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಟಡಾನ್ palak grevy ಮಾಡೋಣ ಅಂದ್ಕೊಂಡಿದ್ದೀನಿ.
ಅದೇ ಹೇಳ್ತಾ ಇದೀವಿ ಮತ್ತೆ ಮತ್ತೆ.
ಮತ್ತು ಹಸಿ ಬಟಾಣಿ ಕೂಡ ಇದೆ. ಎರಡೂ ಮಿಕ್ಸ್ ಮಾಡಿ ಮಾಡಿದರೆ ಒಂದು ಒಳ್ಳೆ ಗ್ರೇವಿ ಮಾಡ್ಬೋದು. ಬನ್ನಿ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಫ್ರೆಶ್ ಆಗಿರೋ ಹಸಿ ಬಟಾಣಿ, ಇದರಿಂದ ಒಳ್ಳೆ ಕೂರ್ಮಾನು ಮಾಡ್ಬೋದು ಅಥವಾ ಪಲಾವ್ ಅಂತೂ ಸಖತ್ತಾಗಿರುತ್ತೆ ಟೊಮೆಟೊ ಬಾತಿಗೆ ಹಾಕಿ ಮಾಡಿದರೆ. But healthy breakfast, healthy lifestyle ಅಂತ ಹೇಳಿದ್ದೀನಲ್ಲ, ಸೊ ಅದು ಕೂಡ ಹೆಲ್ದಿನೇ ಟೊಮೆಟೊ ಬಾತ್ ಅದೆಲ್ಲ. ಬಟ್ ಈ ಥರ ಪಾಲಕ್ ಇದ್ರೆಲ್ಲ ತಿನ್ನೋದ್ರಿಂದ ತುಂಬಾ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಅಷ್ಟೇ ಅಲ್ಲ, ನಮಗೆ ನ್ಯೂಟ್ರಿಷನ್ಸ್ ಆಗಿರ್ಬೋದು, ಐರನ್ಸ್ ಆಗಿರ್ಬೋದು, ಸೊ ಈ ಥರ ಎಲ್ಲನೂ ಸಿಗುತ್ತೆ. ಹಂಗೆ ನನಗಂತೂ ಇದನ್ನು ಹಾಗೆ ಸಹಿತನೂ ತಿಂತೀನಿ ಹಸಿದೆಯ. ಬಟ್ ಇವಾಗ ಒಂದು palak grevy ಮಾಡಿಬಿಡೋಣ. ಸೊ ಇದನ್ನ ನೋಡ್ತಿರ್ಬೋದು ಕ್ವಾಂಟಿಟಿ ಎಷ್ಟಾಗಿದೆ ಅಂತಂದು. ಇದನ್ನು ನೀರು ಹಾಕ್ದಿರೇ ಬೇಯಿಸ್ಕೊಂಬಿಡೋಣ. ಒಂದು ಕಡೆ ಅಂತೂ ಪಾಲಕ್ ಸೊಪ್ಪು ಬೇಯಿಸೋಕೆ ಇಟ್ಟಿದ್ದೀನಿ. ಸೊ ನಾನು ಈಗ ನಂಗೆ ಒಂಚೂರು ಟೈಮ್ ಇದೆ ಅಂತಂದು ಬಿಸಿ ನೀರು ಮಾಡ್ಕೊಂಡು ಕುಡಿಯೋ ಅಭ್ಯಾಸ ಇದೆ ಬೆಳಗ್ಗೆ. ಸೊ ಬಿಸಿ ನೀರು ಮಾಡ್ಕೊತೀನಿ. ನೀವು ಈ ಥರ ನಿಮ್ಮ ಲೈಫ್ ಸ್ಟೈಲು ಚೇಂಜ್ ಮಾಡಬೇಕು ಅಂತ ಅನ್ನೋದಾದರೆ ಈ ಥರ ಎಲ್ಲ ಹೆಲ್ದಿ ಬ್ರೇಕ್ಫಾಸ್ಟ್ ಅಥವಾ ಅಯ್ಯೋ ನಾನು ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು, ಅದು ಕ್ರೇವಿಂಗ್ಸ್ ಇದು ಕ್ರೇವಿಂಗ್ಸ್ ಅಂತ ಆಗುತ್ತೆ ಅಂತ ಹೇಳ್ತೀನಿ. ಎಲ್ಲರಿಗೂ ಆಗುತ್ತೆ. ಬಟ್ ಸ್ವಲ್ಪ ಕಂಟ್ರೋಲ್ ಇಟ್ಕೊಂಡು ಆ ಥರದ್ದೇ ಮನೆಯಲ್ಲಿ ಹೆಲ್ದಿಯಾಗಿ ಒಳ್ಳೆ ಎಣ್ಣೆ ಬಳಸಿ, ಹೈಜಿನಾಗಿ ಸೊಪ್ಪು ತರಕಾರಿಗಳು ಅಲ್ಲಿನ್ನೂ ತೊಳೆದಿರ್ತಾರೋ ಇಲ್ಲ ಹೊರಗಡೆ ಸೈಡೆಲ್ಲ. ಮೊದಲು ಏನು ಅನಿಸ್ತಿತ್ತು, ನನಗೂ ಕೂಡ ಹೊರಗಡೆ ತಿನ್ನಬೇಕು ಅನಿಸ್ತಿತ್ತು. ಬಟ್ ಇವಾಗ ಅದು ಒಂದು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಂಡಿರೋದಕ್ಕೆ, ಒಂದು ಹೆಲ್ದಿ ವೇದಲ್ಲಿ ವೆಯ್ಟ್ ಲಾಸ್ ಮಾಡೋಣ ಅಂದ್ಕೊಂಡಿರೋದಕ್ಕೆ, ಸೊ ಮನೆಯಲ್ಲೇ ಈ ಥರ ಹೆಲ್ದಿಯಾಗಿರೋದನ್ನ ಮಾಡ್ಕೊತಿದ್ದೀನಿ. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಈ ಥರ ಒಂದು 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 ಕಪ್ಪಾಗಷ್ಟು ಬಿಸಿ ನೀರು ಕುಡೀರಿ. ಲೆಮನ್ ವಾಟ್ರ್ ಕೂಡ ಹೇಳ್ತಾರೆ, ಬಟ್ ನಿಮ್ಗೆ ಆಗಲಿಲ್ಲ ಅಂದರೆ ಈ ಥರ ಬಿಸಿ ನೀರು ಮಾಡ್ಕೊಂಡು ಕುಡಿ. ಹೇಳಿದ್ನಲ್ಲ, ಒಂಚೂರು ನೀರು ಹಾಕಿಲ್ಲ ಇದಕ್ಕೆ, ಹಾಗೆ ಬೇಯಿಸೋಕ್ಕಿಟ್ಟಿದ್ದೆ. ನೋಡ್ತಿರ್ಬೋದು ಇಷ್ಟು ನೀರು ಬಿಟ್ಟಿದೆ. ಈಗ ನೀರು ಹಾಕೋ ನೆಸೆಸಿಟಿನೇ ಇರೋದಿಲ್ಲ ಸೊಪ್ಪಲ್ಲೆಲ್ಲವ.
ತುಂಬ ಬೇಯಿಸ್ಕೋಬೇಡಿ, ಸ್ವಲ್ಪ ಗ್ರೀನಿಶ್ ಆದರೆ ಸಾಕು. ತುಂಬ ಡಾರ್ಕ್ ಗ್ರೀನ್ ಆದರೆ ಒಂಥರ ಕೈ ಕೈ ಅಂತ ಅನಿಸುತ್ತೆ, ಸ್ಪೆಷಲಿ ನನಗನ್ಸಿತ್ತು. ಸೊ ನಾ ಮಾಡ್ತಿರೋ ಇದೇ ಥರನೇ. ಒಂದು ಗ್ರೇವಿನ ನೀವು ಪೂರಿ, ಚಪಾತಿ, ದೋಸೆ, ವೈಟ್ ರೈಸು ಕೂಡ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ ಕೂಡ. ಒಳ್ಳೆ ಕಾಂಬಿನೇಷನ್ ಇವೆಲ್ಲದಕ್ಕೂ ಜೊತೆಗೆ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಈ ಚಳಿಗಾಲಕ್ಕೆ ಒಂದು ಸ್ವಲ್ಪ ಸ್ಪೈಸಿ ಆಗಿದ್ಬಿಟ್ರಂತೂ ತುಂಬ ಟೇಸ್ಟ್ ಕೊಡುತ್ತೆ.
ಮಾಡಿದ ಕಲಿಯವರಿ ಅಂದ್ರೆ ಏನು ಮೀನಿಂಗ್?
ಅದೇನದು ಸುಡ್ತಾ ಇರೋದು?
PVC.
ನಂದು ನಿಂದು ಸೇಮ್ ಸೇಮ್, ಮ್ಯಾಚಿಂಗ್ ಮ್ಯಾಚಿಂಗು.
ನಾವು ಮಾತಾಡ್ಸ್ತೀವಿ ಹೋತು.
ಎಣ್ಣೆ ಹಾಕಿದ್ದೀನಿ, 2 ಲವಂಗ ಹಾಕಿದ್ದೀನಿ, ಒಂದು ಸಣ್ಣ ಒಂದು ಚಕ್ಕೆ, ಈರುಳ್ಳಿ ಹಾಕಿದ್ದೀನಿ, ಒಂದು ದೊಡ್ಡ ಈರುಳ್ಳಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋತಾ ಇದ್ದೀನಿ. ಇವಾಗ ಹಸಿ ಬಟಾಣಿ ಹಾಕೊಳ್ಳೋಣ. ಜಾಸ್ತಿ ಏನಲ್ಲ, ಸ್ವಲ್ಪ ಮಧ್ಯ ಮಧ್ಯೆ ಬಾಯಿಗೆ ಸಿಗಲಿ ಅಂತ ಅಂದು.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ.
ಇದಕ್ಕೆ ನೀರು ಹಾಕೋದು ಬೇಡ, ಇದನ್ನು ಕೂಡ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಇಷ್ಟ ಆದರೆ ಒಂದು ಲೈಕು, ಶೇರು, ಕಮೆಂಟು.
ಹಸಿದಲ್ವಾ, ಬೇಗ ಬೆಂದು ಹೋಗುತ್ತೆ.
ಹಾಗೆ ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ.
ಸ್ವಲ್ಪ ನೀರು ಹಾಕೊಳ್ಳೋಣ ಇವಾಗ.
ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, thank.
ಇವಾಗೀಗ ಪಾಲಕ್ ಪೇಸ್ಟ್ ಹಾಕೊಂಡ್ಬಿಡೋಣ. ಇದನ್ನ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಫೈನಲ್ ಆಗಿ ಇಷ್ಟ ಆಗಿದೆ ಇದು. ಎಂತ ಇದ್ಯಾ? ಹೆಂಗಾಯ್ತು? ತಿಂದಿದ್ಯಾ ಒಂಚೂರಾದ್ರೂ?
ಎಷ್ಟೊತ್ತಾತಲ್ಲ ಮರೆಯ ಕೊಟ್ಟು.
ರುಚಿಯಾಗಿಲ್ಲ ಅದಿ? ನಾನೇ ಕೇಳ್ಬೇಕಲ್ಲ ಎಲ್ಲದುವ.
ಚಲೋ ಇದು ಅಲ್ಲ,
ಚಲೋ ಇದ್ದ ತಿನ್ಲಕ್ಕ?
ಚಲೋ ಆಯ್ತು, ಖಾರ ಖಾರಾಗಿ ಚಲೋ ಆಯಿತು.
ಓಕೆ.